ಇಡೀ ಪ್ರಪಂಚದಲ್ಲಿ ಸಾವಿರಾರು ಬುಡಕಟ್ಟು ಜನಾಂಗ ಇದೆ. ಆದರೆ ನಾವು ಬಂದರೆ ಈ ಕನ್ಸೋ ಬುಡಕಟ್ಟು ಜನಾಂಗ ಬಂದ್ಬಿಟ್ಟು ಇಡೀ ಪ್ರಪಂಚದಲ್ಲೇ ಅತ್ಯಂತ ಬುದ್ಧಿವಂತ ಬುಡಕಟ್ಟು ಜನಾಂಗ. 4.5 ಲಕ್ಷ ಜನ ಇದ್ದಾರೆ. ಮತ್ತು ಊಹಿಸ್ಕೊಳ್ಳಿ, ಅತಿ ಬುದ್ಧಿವಂತ ಬುಡಕಟ್ಟು ಜನ ಅಂದರೆ ಹೆಂಗಿರ್ಬೇಕು ಇವರು. ಬಂದು ತೋರಿಸ್ತೀನಿ ಅವ್ರ ಬುದ್ಧಿವಂತಿಕೆ ಹೆಂಗಿದೆ ಅಂತ. ಕನ್ಸೋ ಬುಡಕಟ್ಟು ಜನಾಂಗದವರು 4.5 ಲಕ್ಷ ಜನ ಇದ್ದಾರಲ್ಲ, ಅದರಲ್ಲಿ 9 ಹಳ್ಳಿಗಳು, ಅಂದರೆ 9 ಕ್ಲ್ಯಾನ್ಸ್ ಅಂತಾರೆ ಇವರು. ಇವ್ರ ಮೇನು ಉದ್ಯೋಗನೇ ವ್ಯವಸಾಯ. UNESCO ಅವರು ಇವ್ರನ್ನ ಬೆಸ್ಟ್ ರೈತರು, ಅಂದರೆ ಇಡೀ ಪ್ರಪಂಚದಲ್ಲೇ ನಿಮ್ಮ ಥರ ವ್ಯವಸಾಯ ಮಾಡೋರು ಯಾರೂ ಇಲ್ಲ ಅಂದ್ಬಿಟ್ಟು ಅವಾರ್ಡ್ ಕೊಟ್ಟವ್ರಂತೆ ಇವ್ರಿಗೆ. ಅಷ್ಟು ಸಖತ್ತಾಗಿ ವ್ಯವಸಾಯ ಮಾಡ್ತಾರೆ ಇವರು. ಬನ್ನಿ ನೋಡೋಣ.
ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದಿಂದ ನೆಕ್ಸ್ಟ್ ಯಾವ ಕಂಟ್ರಿಗೆ ಕರ್ಕೊಂಡು ಹೋಗ್ತೀರಾ ಅಂತ ಕೇಳ್ತಾ ಇದ್ರಿ. ನಾವು ಒಂದಲ್ಲ ಎರಡಲ್ಲ ಬರೋಬ್ಬರಿ 6 ದೇಶ ಕರ್ಕೊಂಡು ಹೋಗ್ತಿದ್ವಿ. ಎಲ್ಲಿಗೆ ಗೊತ್ತಾ?
ಇದೇ ನವೆಂಬರ್ 10ನೇ ತಾರೀಕು Germany, France, Netherlands, Belgium, Switzerland, Italy. ಇದೇ 10ನೇ ತಾರೀಕು ಈ 6 ದೇಶಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಲಿಮಿಟೆಡ್ ಸ್ಲಾಟ್ಸ್ ಇರೋದು, ಗೋಲ್ಡನ್ ಯುರೋಪ್ ಟ್ರಿಪ್ಪು. ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ, ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಅವ್ರ ಜೊತೆ ಮಾತಾಡಿ ನಿಮ್ಮ ಸ್ಲಾಟ್ಸ್ ಬುಕ್ ಮಾಡ್ಕೊಳ್ಳಿ. ನವೆಂಬರ್ 10ನೇ ತಾರೀಕು ಎಲ್ಲರೂ ಒಟ್ಟಿಗೆ ಯುರೋಪ್ಗೆ ಹೋಗೋಣ. ಇಡೀ ಬುಡಕಟ್ಟು ಜನಾಂಗದಲ್ಲಿ ಇಥಿಯೋಪಿಯಲ್ಲಿ ಇದೆಯಲ್ಲ, ಇವರೊಬ್ಬರೇ ಪ್ರಾಪರಾಗಿ ವ್ಯವಸಾಯ ಮಾಡ್ಕೊಂಡು ಅವ್ರ ಜೀವನ ಕಟ್ಕೊಂಡಿರೋದು ನೋಡಿ. ಇವ್ರಿರೋದೇ ವ್ಯವಸಾಯದ ಮೇಲೆ ಎಲ್ಲರೂ. Okay, what is this big house? Okay, oh church ಕಟ್ಟಿಸ್ತವ್ರಂತೆ.
Church.
ಎಷ್ಟು ಥರ ಬೆಳೀತಾರೆ ಗೊತ್ತಾ ಇವರು. ನೋಡೋಣ ಬನ್ನಿ, ಹಂಗೆ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಇವ್ರ ಬಗ್ಗೆ ಗೊತ್ತಾಗುತ್ತೆ ನಮಗೆ.
ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಿದೆ ಗೊತ್ತಾ? ಮಣ್ಣು ಅಗಿತಾ ಇದಾರಲ್ಲ, ತುಂಬಾ ಚೆನ್ನಾಗಿ ಸ್ಮೆಲ್ ಬರ್ತಿದೆ. ಅಂದ್ರೆ ಫಲವತ್ತಾದ ಭೂಮಿ ಇದೆ ಇಲ್ಲಿ ಇವ್ರಿಗೆ ವ್ಯವಸಾಯ ಮಾಡೋಕ್ಕೂ ಕೂಡ.
ನಾವು ಯಾವುದೇ ಬುಡಕಟ್ಟು ಜನಾಂಗ ಅಂತ ಯೋಚಿಸಿದ್ರೆ ಏನು ಅನ್ಕೋತೀವಿ, ಇವ್ರು ಬರೀ ಹಸು ಕುರಿ ಒಂದು ಬೇಟೆ ಮಾಡ್ತಾರೆ, ಇಲ್ಲ ಹಸು ಕುರಿ ಮೇಕೆ ಎಲ್ಲ ಸಾಕ್ತಾರೆ, ಅಷ್ಟೇ ಇವ್ರ ಜೀವನ ಅನ್ಕೋತೀವಿ.
ಅಂಟಿಂಗ್.
ಆದರೆ ಇವರು ಪ್ರಾಪರ್ ವ್ಯವಸಾಯ. ಇದು ಒಂದು ಹಳ್ಳಿ ಒಳಗಡೆ ಹೋಗ್ತಾ ಇದೀವಿ ನಾವು, 9 ಹಳ್ಳಿಗಳಲ್ಲಿ ಒಂದು ಹಳ್ಳಿ ಇದು. ಆ್ಯಕ್ಚುಲಿ ಇವರು ಬುಡಕಟ್ಟು ಜನಾಂಗದಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಬಾಳ್ತಾವ್ರೆ. ಅಂದರೆ ಒಂಥರ ಈ ಕಡೆ ಮಾಡ್ರನೈಸು ಆಗಿಲ್ಲ, ಈ ಕಡೆ ಇದು ಆಗಿಲ್ಲ, ಮಧ್ಯದಲ್ಲಿ ಅವ್ರದ್ದು ತನಾನು ಉಳಿಸ್ಕೊಂಡು ಇದ್ದಾರೆ. ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಕಮ್ಯುನಲ್ ಹೌಸ್ ಅಂತೆ. ಇಡೀ ಹಳ್ಳಿಯಲ್ಲಿ ಈ ಥರ 15 ಇದೆಯಂತೆ. ಇದ್ರ ಮೇನ್ ಉದ್ದೇಶ ಏನು ಗೊತ್ತಾ? ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆ ನೋಡಿ, ಬನ್ನಿ ಆಶಾ ಮೇಲ್ಗಡೆ ತೋರಿಸ್ತೀನಿ.
ಇದು ಕಾಣಿಸ್ತಾ ಇದೆಯಾ ನಿಮಗೆ? ಇಲ್ಲಿ ಇವರು ಬುಡಕಟ್ಟು ಜನಾಂಗದ ಮಕ್ಕಳು ಮಲ್ಕೋತಾರಂತೆ ಇಲ್ಲಿ ಪ್ರತಿದಿನ ರಾತ್ರಿ. ಏಂತಕ್ಕೆ ಮಲ್ಕೋತಾರೆ ಅಂದರೆ, ಇವರು ಅಕಸ್ಮಾತ್ ಬೇರೆ ಕಡೆಯಿಂದ ಯಾರಾದರೂ ಇಲ್ಲಿ ಹಾನಿ ಮಾಡೋಕ್ಕೆ ಬಂದರೆ, ಇಲ್ಲ ಪ್ರಾಣಿಗಳು ಬಂದರೆ, ಇಲ್ಲ ಹಳ್ಳಿಯಲ್ಲಿ ಏನಾದರೂ ಬೆಂಕಿ ಅನಾಹುತ ಆದರೆ ಇವ್ರ ಮೇನ್ ಕೆಲಸ ಹಳ್ಳಿನ ಕಾಪಾಡೋದು. ಆಮೇಲೆ ಇಲ್ಲೇ ಮೇಜರ್ ಡಿಸಿಷನ್ ತಗೊಳ್ಳೋದು. ಜಗ್ಲಿಕಟ್ಟೆ ಅಂತಾರಲ್ಲ, ನಮ್ಮ ಹಳ್ಳಿಗಳ ಕಡೆ ಹಿರೀಕರು ಬಂದು ಡಿಸಿಷನ್ಸ್ ತಗೊಳ್ತಾರಲ್ಲ ಮೇಜರು, ಆ ಥರ ಇದೇ ಡಿಸಿಷನ್ ತಗೊಳ್ಳೋದು. ಮತ್ತು ಮಕ್ಳುಗಳೆಲ್ಲ ಇಲ್ಲಿ ಮೇಲ್ಗಡೆ ಮನ್ಕೊಂಡು ಹಳ್ಳಿನ ಕಾಯ್ತಾರೆ. ದಿನ 30 ಜನ ಮಕ್ಕಳು ಇವಾಗಲೂ ಇಲ್ಲಿ ಮಲ್ಕೊಂಡು ಹಳ್ಳಿನ ಕಾಯ್ತಾರಂತೆ. ಬೇರೆ ಬುಡಕಟ್ಟು ಜನಾಂಗದವರೆಲ್ಲ ಬಂದ್ಬಿಟ್ಟು ಇಲ್ಲಿ ಇವ್ರನ್ನ ಅಟ್ಯಾಕ್ ಮಾಡಿಬಿಟ್ಟು ಇಲ್ಲಿನ ದವಸ ಧಾನ್ಯಗಳನ್ನೆಲ್ಲ ತಗೊಂಡೋಗ್ತಿದ್ರಂತೆ. ಅದಕ್ಕೆ ಇಡೀ ವಾಲ್ನ ಪ್ರೊಟೆಕ್ಟ್ ಮಾಡ್ಬಿಟ್ಟವ್ರೆ ಇಡೀ ಹಳ್ಳಿನ. ಆಮೇಲೆ ಕುರಿಗಳು ಮೇಕೆಗಳನ್ನೆಲ್ಲ ತಗೊಂಬಂದ್ಬಿಟ್ಟು ಹೊಟ್ಟೆ ಊರಿಗೆ ಎಲ್ಲ ಇವ್ರು ಬೆಳೆಸಿರೋದೆಲ್ಲ ಮೇಯಿಸ್ಬಿಡ್ತಿದ್ರಂತೆ ಬೇರೆ ಬುಡಕಟ್ಟು ಜನಾಂಗ. ಅದಕ್ಕೆ ಇವರು ಹಳ್ಳಿ ಪೂರ್ತಿ ಗೋಡೆ ಕಟ್ಕೊಂಡವ್ರೆ, ಯಾರು ಬರಬಾರ್ದು ಅಂತ, ಅಟ್ಯಾಕು ಮಾಡಬಾರ್ದು, ಯಾರು ಪ್ರಾಣಿಗಳು ಬರಬಾರ್ದು ಅಂತ. ನೋಡಿ ಕಲ್ಲಲ್ಲಿ ಹೆಂಗೆ ಕಟ್ಕೊಂಡವ್ರೆ ಗೋಡೆನ. ಅರೆ ಇವಾಗ ಸದ್ಯಕ್ಕೆ ಅದು ಆಗಿನ ಕಾಲದಲ್ಲಿ, ಇವಾಗ ಸದ್ಯಕ್ಕೆ ಆ ಥರ ನಡೆಯಲ್ಲ. Because ಯಾಕಂದರೆ ಗೌರ್ಮೆಂಟ್ ಅವರೇ ಮಾತುಕತೆ ಮಾಡ್ಬಿಟ್ಟು ಇದು ಮಾಡ್ಬಿಟ್ಟವ್ರೆ, ಈ ಬುಡಕಟ್ಟು ಜನಾಂಗದವ್ರು ಇಲ್ಲೇ ಇರಬೇಕು, ಈ ಬುಡಕಟ್ಟು ಜನಾಂಗದವ್ರು ಇಲ್ಲೇ ಇರಬೇಕು ಅಂತ. ಇಡೀ ಹಳ್ಳಿ ಫುಲ್ಲು ಗೋಡೆ ಕಟ್ಕೊಂಡವ್ರು ಇದೇ ಥರ.
3 ಸರ್ಕಲ್ ಇರುತ್ತಂತೆ. ಸುಮ್ಮನೆ ಇದು ಸುಮ್ಮನೆ ಕಟ್ಕೊಂಡು ಗೋಡೆಯವರು ಒಂದ್ ಸ್ವಲ್ಪ ದೊಡ್ಡದಾಗ್ತಿದಂಗೆ ದೊಡ್ಡದಾಗ್ತಿದಂಗೆ 3 ಸರ್ಕಲ್ ತರ ಕಟ್ಕೊಂಡ್ ಬರ್ತಾರೆ. ಪ್ರೊಟೆಕ್ಷನ್ ಕೂಡ ಆಗುತ್ತೆ, ಮತ್ತೆ ಅಗ್ರಿಕಲ್ಚರ್ ಮಾಡೋ ಕೂಡ ಆಗುತ್ತೆ. ಇದು
ಓ, ಏನೋ ಬೆಳೀತಾ ಇದ್ದಾರೆ. ಓ ಮರುಂಗ, ಮರುಂಗ.
ಮರುಂಗ ಮರುಂಗ.
ಆ್ಯಕ್ಚುಲಿ ಇವ್ರದ್ದು ಜೀವಾಳ ಗುರು ಇದು ಮರುಂಗ ಅಂತೂ.
ನುಗ್ಗೆಕಾಯಿ ತರ ಸೊಪ್ಪು ಸ್ಮೆಲ್ ಬರ್ತಾ ಇದೆ, ನುಗ್ಗೆಕಾಯಿ ಸೊಪ್ಪು ತರ.
ಎಲ್ಲ ಹಳ್ಳಿಗಳಲ್ಲೂ ಎಲ್ಲ ಬುಡಕಟ್ಟು ಜನಾಂಗದವರು ಈ ಮರುಂಗಾನ ಬೆಳೆದೇ ಬೆಳೀತಾರೆ. ಯಾಕಂದರೆ ಇವ್ರಿಗೆ ಚಿಕ್ಕ ಪುಟ್ಟ ಏನೇ ಜ್ವರ, ನೆಗಡಿ, ಕೆಮ್ಮು, ಬೇದಿ ಗೀದಿ ಎಲ್ಲ ಆದರೆ ಮರುಂಗಾನೇ ಉಪಯೋಗಿಸೋದು.
ಆದ್ರೆ ಕನ್ಸ ಬುಡಕಟ್ಟು ಬಂದ್ಬಿಟ್ಟು ಒಂದಕ್ಕೆ ತುಂಬಾನೇ ಫೇಮಸ್. ಏನಪ್ಪಾ ಅಂತ ಹೇಳಿದ್ರೆ ಇವ್ರು ಹಿರಿಕರು, ಈ ಕ್ಲಾನ್ಸ್ ಅಂತ ಹೇಳ್ತೀವಲ್ಲ, ಅವಾಗ ಒಬ್ರು ಹಿರಿಕರು ಇರ್ತಾರೆ. ಆ ಹಿರಿಕರು ಸತ್ತೋದಾಗ ಅವ್ರನ್ನ ಮಮ್ಮಿಫಿಕೇಶನ್ ಮಾಡಿ ಅವ್ರನ್ನ ಪ್ರಿಸರ್ವ್ ಮಾಡ್ತಾರಂತೆ ಆ ಬಾಡಿನ. ಏಂತಿಕೆ ಅಂತ ಹೇಳಿದ್ರೆ ಇದು ಸಂಪ್ರದಾಯ ಅದನ್ನ. ಸೊ ಮಮ್ಮಿಫಿಕೇಶನ್ ಹೇಗೆ ಮಾಡ್ತಾರೆ ಅಂದ್ರೆ ಸೇಮ್ ಈಜಿಪ್ಷಿಯನ್ ತರನೇ ಫಸ್ಟ್ ಕರಳು ತೆಗಿತಾರೆ, ಆಮೇಲೆ ಹನಿ ಅಂದ್ರೆ ಇವ್ರದ್ದು ಜೇನುತುಪ್ಪ ಸಿಗುತ್ತಲ್ಲ, ಹನಿಯಿಂದ ಅವ್ರನ್ನ ಶೇಖರಣೆ ಮಾಡಿರ್ತಾರೆ.
ಇದು ನೋಡ್ತಾ ಇದ್ದೀರಲ್ಲ, ಇವರು ಈ ಪ್ರಾಣಿಗಳು ಇವ್ರು ವ್ಯವಸಾಯ ಮಾಡ್ಬೇಕಾದ್ರೆ ಬಂದು ಅಟ್ಯಾಕ್ ಮಾಡ್ತಿದ್ರಲ್ಲ, ಆವಾಗ ಕೊಂಡಿರೋ ಪ್ರಾಣಿಗಳು ಏನೇನಿದೆ ಗೊತ್ತಾ? ಕೋತಿಗಳು, ಲೆಪರ್ಡು, ಮತ್ತು ಹಾವು, ಆನೆ, ಮೊಸಳೆ ಎಲ್ಲದ್ರದ್ದು ಇಲ್ಲಿ ಇಟ್ಟವ್ರು ನೋಡಿ. ಮಮ್ಮಿಫೈ ಮಾಡ್ಬಿಟ್ಟು ಇಲ್ಲಿ ಇಟ್ಟವ್ರೆ. ಅಂದರೆ ಎಷ್ಟೊಂದು ಅಟ್ಯಾಕ್ ಆಗಿತ್ತು, ಒಂದೊಂದು ಈ ಥರ ಇಟ್ಟವ್ರು ಇಲ್ಲಿ ನೋಡಿ. ಇಲ್ಲಿ ಹಾರ್ನ್ ಇದೆ ಹಿಂಗೆ, ಆಮೇಲೆ ಇಲ್ಲಿ ಬಬೂಂದು ಕೋತಿದು, ಇಲ್ಲಿ ಮೊಸಳೆದು, ಆಮೇಲೆ ಯಾವುದೋ ದೊಡ್ಡ ಪ್ರಾಣಿಗಳು, ಎಷ್ಟೊಂದು ಥರ ಪ್ರಾಣಿಗಳು ಇಟ್ಟವ್ರು ಇಲ್ಲಿ. ಓಕೆ, ಚೆನ್ನಾಗಿದೆ ಗುರು. ನಡಿ ಹಾಗೆ ಹೋಗೋಣ ಮುಂದೆ.
ನಾವು ಇಷ್ಟೊತ್ತಕ ಏನ್ ನೋಡಿದ್ವಲ್ಲ, ಅದು ಹಳ್ಳಿನೇ ಅಲ್ಲ, ನಾವು ಇವಾಗ ಹಳ್ಳಿಗೆ ಎಂಟ್ರ್ ಆಗ್ತಾ ಇದೀವಿ. ಇದು ಮೇನ್ ಗೇಟ್ ಹಳ್ಳಿಗೆ ಎಂಟ್ರ್ ಆಗಕ್ಕೆ.
ಒಟ್ಟು 4.5 ಲಕ್ಷ ಜನ ಇದ್ದಾರೆ ಇವ್ರು ಕೊಂಚೋ ಬುಡಕಟ್ಟು ಜನಾಂಗದವರು.
ಹಾ, ಲಾರ್ಜೆಸ್ಟ್ ಬುಡಕಟ್ಟು ಜನಾಂಗ ಯೋಮ ವ್ಯಾಲಿಲಿ ಕನ್ಸೋ ಬುಡಕಟ್ಟು ಜನಾಂಗ.
ಓ, ಇವೆಲ್ಲ ಗೋಡೆಗಳು ಫುಲ್ಲು ಪ್ರೊಟೆಕ್ಷನ್ ಕಟ್ಕೊಂಡಿರೋದು. ಹಂಗಂದ್ರೆ ನೆನೆಸ್ಕೊಳ್ಳಿ, ಇಡೀ ಬುಡಕಟ್ಟು ಜನಾಂಗದಲ್ಲಿ ಇವರೇ ಒಂದು ಸ್ವಲ್ಪ ಸಮೃದ್ಧಿಯಾಗಿದ್ದಿದ್ದು ಅಂದರೆ ಅದಕ್ಕೆ ಎಷ್ಟೊಂದು ಪ್ರೊಟೆಕ್ಷನ್ ಮಾಡ್ಕೊಂಡವ್ರೆ.
ನಾವು ಅವಾಗಿಂದ ಹತ್ಕೊಂಡು ಹೋಗ್ತಾ ಇದೀವಿ ಅಂತ ಕೇಳು, ಇಲ್ಲೆಲ್ಲ ಫುಲ್ ಬೆಟ್ಟ ಇವ್ರಿಗೆ.
ಓ, ಕರೆಕ್ಟ್ ಅಲ್ವಾ?
ಹಾ,
ಚೆನ್ನಾಗಿ ಕಟ್ಕೊಂಡವ್ರು ಗುರು ಹಳ್ಳಿನ ಇವರು.
ಈ ಮನೆಯಂತೂ ಸಖತ್ತಾಗಿದೆ ಅಲ್ಲ.
ಆ್ಯಕ್ಚುಲಿ ಇದೇ ಒಂದೇ ಬುಡಕಟ್ಟು ಜನಾಂಗ ನಾನು ಒಂದು ಸ್ವಲ್ಪ ಎಜುಕೇಟೆಡು ಬುದ್ಧಿವಂತಿಕೆ ಬುಡಕಟ್ಟು ಜನಾಂಗ ನೋಡ್ತಾ ಇರೋದು ನಾನು.
ಸೊ ಎಜುಕೇಶನ್ ಅಷ್ಟೇ ಅಂದ್ರೆ ಬರೀ ಓದಬೇಕು ಅಂತಿಲ್ಲ, ಎಜುಕೇಶನ್ ಅಂದ್ರೆ ಎಜುಕೇಶನ್ ತಿಳುವಳಿಕೆ, ಬುದ್ಧಿ ತಿಳುವಳಿಕೆ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಬರೀ ಓದ್ಬಿಟ್ರೆ ಎಜುಕೇಶನ್ ಬರಲ್ಲ.
ಓಹೋ, ಏನೋ ಆಟ ಆಡ್ತಾವ್ರೆ.
ಅಳ್ಗುಳಿ ಮನೆ ಕಿರಣ.
ಓ, ಅಳಗುಳಿ ಮನೆನಾ ಇದು?
ಹಾ, ಹಲೋ ಹಲೋ ಅವಿಸೆ ಹಲೋ.
ನಮಸ್ಕಾರ ತಾತ.
ನಗಾಯ್ತಾ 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 ನಗಾಯ್ತಾ.
ನಗಾಯ್ತಾ ನಗಾಯ್ತಾ ನಗಾಯ್ತಾ.
ಸೊ ಅಳ್ಗುಳಿ ಮನೆ ಮಾಡ್ಕೊಂಡು ಹಿರಿಕರು ಅವ್ರು ಟೈಮ್ ಪಾಸ್ ಮಾಡ್ತಾರೆ. ಪಾಪ ಅವರು ದುಡ್ದು ದುಡ್ದು ಅವ್ರ ಜೀವನ ಪೂರ್ತಿ ಫುಲ್ ಸುಸ್ತಾಗ್ಬಿಟ್ಟಿರ್ತಾರೆ.
ಹಾಂ ನೋಡಿರಿ, ಅಜ್ಜಿ ತಾತ ಅಲ್ಗುಳಿ ಮನೆ ಆಡ್ಕೊಡ್ತಾರೆ. ನಗಾಯ್ತಾ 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 ನಗಾಯ್ತಾ. ಹಾಂ, ನಗಾಯ್ತಾ. ಅಳಗುಲಿ ಮನೆ ಆಡ್ತಾವ್ರೆ ತಾತಂದ್ರು. ಆಡಿ ಆಡಿ.
ಅದು ಒಂದೇ ತರ ಜಗಳ ಕಟ್ಟೆ ಇಲ್ಲ ಕಿರಣ, ಇಲ್ಲೂ ಕೂಡ ಮಕ್ಳು ಬಂದು ಮಲ್ಕೋತಾರೆ ಕಾಯಕ್ಕೆ.
ಅದೇ ಹೇಳಿಲ್ವಾ, ಒಂದು ಇದರಲ್ಲಿ 15 ಆ ಥರ ಇರುತ್ತಂತೆ ಕಮ್ಯುನಲ್ ಹೌಸು. 15 ಕಡೆನೂ ಮಕ್ಕಳು ಬಂದು ಕಾಯ್ಕೊಂಡು ಇಡೀ ಹಳ್ಳಿನ ಮಲ್ಕೋತಾರಂತೆ ಮೇಲ್ಗಡೆ. ಚೆನ್ನಾಗಿದೆ ಗುರು, ಫುಲ್ಲು ಹಳ್ಳಿ ಇದಂತೂ.
ನಾನು ಬುಡಕಟ್ಟು ಜನಾಂಗ ಅಂದ್ರೆ ಬರೀ ಒಂದ್ ಸ್ವಲ್ಪ ಜನ ಇರ್ತಾರೆ ಅನ್ಕೊಂಡಿದ್ದೆ, ಬಟ್ ಇಷ್ಟು ಚೆನ್ನಾಗಿರೋ ಹಳ್ಳಿ ಕಟ್ಕೊಂಡಿರ್ತಾರೆ, ಇಷ್ಟು ಚೆನ್ನಾಗಿ ಜೀವನ ಸಾಗಿಸ್ತಾ ಇದಾರೆ.
ಹಾಂ,
UNESCO ವರ್ಲ್ಡ್ ಹೆರಿಟೇಜ್ ಸೈಟನ್ನು ಐಡೆಂಟಿಫೈ ಅವಾರ್ಡ್ ಕೊಟ್ಟಿದ್ದಾರೆ, ಬೆಸ್ಟ್ ನೀವು ಫಾರ್ಮರ್ಸ್ ನೀವು ಅಂತ.
ಓ ಚೆನ್ನಾಗಿದೆ ಗುರು. ಇವೆಲ್ಲ ಇದೆಯಲ್ಲ ಐಟಮ್ಸು, ಇವರು ವ್ಯವಸಾಯ ಮಾಡಿರೋ ಐಟಮ್ಸ್ನೆಲ್ಲ ಎಲ್ಲ ದವಸ ಧಾನ್ಯನ ಇಲ್ಲಿ ಶೇಖರಣೆ ಮಾಡಿರ್ತಾಯಿದ್ರು ಗುಪ್ತವಾಗಿ, ಯಾರಿಗೂ ಗೊತ್ತಾಗ್ದಿರಂಗೆ.
ಹಾ, ಕುರಿನೂ ನಾನು ಇದೀನಿ ಅಂತ ಹೇಳ್ತೈತೆ ಕುರಿ
ಇವ್ರ ಮನೆಯೇ ಒಂಥರ ವಿಚಿತ್ರವಾಗಿದೆಯಲ್ಲ.
ಅಲ್ವಾ?
ಸಗಣಿ ಮನೆನಾ ಅದು? ಸಗಣಿ ಇರಬೇಕು. ಚೆನ್ನಾಗಿದೆ. ಇವ್ರು ಹೇಳಿದ್ರು ನಮ್ಮ ಗೈಡು, ನಾವು ಬುಡಕಟ್ಟು ಅಂದರೆ ಏನೇನೋ ಅಂದ್ಕೊಂಡಿರ್ತೀವಿ ಅಂತ. ಆದರೆ ಈ ಕೊಂಸೋ ಬುಡಕಟ್ಟು ಅಲ್ಲಿ ಈ 9 ಕ್ಲ್ಯಾನ್ಸ್ ಅಂದರೆ 9 ಹಳ್ಳಿಗಳಿದಾರಲ್ಲ, ಇವರೆಲ್ಲರಿಗೂ ಒಬ್ಬೊಬ್ಬ ಕಿಂಗ್ ಇರ್ತಾನಂತೆ. ಆ ಕಿಂಗಿಗೆಲ್ಲ ಒಂದು ಕಿಂಗು ಅಂದರೆ ಪ್ರಾಪರ್ ಡೆಮಾಕ್ರಸಿನ ಇವ್ರು ಆಗಿಂದನೇ ಪಾಲಿಸ್ಕೊಂಬಂದಿದ್ರಂತೆ. ಅಂದರೆ ಏನೇ ಒಂದು ಡಿಸಿಷನ್ ಮೇಕಿಂಗಲ್ಲಾಗಲಿ ಇಲ್ಲ ಏಂತ್ರಲ್ಲಾದರೂ ಆಗಲಿ.
ಸೊ ಆ ಕ್ಲಾನಲ್ಲಿ ಆ ಕಿಂಗ್ ಅಂದ್ರೆ ಅವ್ರು ಯಾರು ಹೆಡ್ ಆಫ್ the clans ಇರ್ತಾರಲ್ಲ, ಅವ್ರು ಸತ್ತೋದಾಗ ಅವ್ರನ್ನ ದೇವ್ರ ಥರ ಪೂಜೆ ಮಾಡ್ತಾ ಇದ್ರು. 9 ವರ್ಷ 9 ತಿಂಗಳು 9 ದಿನ ಅವ್ರನ್ನ ಒಂದು ಮನೇಲಿ ಇಟ್ಬಿಟ್ಟು ಮಮ್ಮಿಫಿಕೇಶನ್ ಮಾಡಿ ಇಡ್ತಾ ಇದ್ರು. ಆಮೇಲೆ ಅವ್ರನ್ನ ಗುಂಡಿಲಿ ಮುಚ್ತಾ ಇದ್ರು, ಇವ್ರದ್ದು ಟ್ರೆಡಿಷನ್ ಪ್ರಕಾರ. ಸೊ ಅವ್ರಿದ್ರೆ ಏನೋ ಆಶೀರ್ವಾದ ಕೊಟ್ಟಂಗೆ ತರ.
ಸೊ ಹೆಂಗಿದೆ ಗೊತ್ತಾ ನೋಡಿ. ಆ್ಯಕ್ಚುಲಿ ನಾವು ಅನ್ಕೋತೀವಿ ನೋಡಿ, ಎಲ್ಲೆಲ್ಲಿ ಜಾಗ ಕಾಣಿಸುತ್ತೋ ಅಲ್ಲೆಲ್ಲ ವ್ಯವಸಾಯ ಮಾಡಿದ್ದಾರೆ. ಒಂದು ಚಿಕ್ಕ ಜಾಗ ವ್ಯವಸಾಯ, ಪ್ರತಿಯೊಂದು ಮನೆಯವರು ವ್ಯವಸಾಯ ಮಾಡ್ಕೋತಾ ಇದ್ರು ಇಲ್ಲಿ. ನೋಡಿ ಇಲ್ಲಿ ತೋರಿಸ್ತೀನಿ, ಇವರು ಒಂದು ಪುಟ್ಟ ಹಳ್ಳೀಲಿ ಒಂದು ಜಾಗದಲ್ಲಿ ಹೆಂಗೆ ವ್ಯವಸಾಯ ಮಾಡ್ಕೊಂಡಿದ್ರು ಅಂದರೆ ನೋಡಿ, ಇದು ಒಂದು ಮನೆ, ಒಂದು ಚಿಕ್ಕ ಕುಟುಂಬ, ಒಂದು 2-3 ಮನೆ ಇದೆ. ಒಂದು ಸ್ವಲ್ಪ ಜಾಗದಲ್ಲೇ ವ್ಯವಸಾಯ ಮಾಡಿದ್ದಾರೆ. ಮೇಕೆಗಳು ಕುರಿಗಳು ಎಲ್ಲ ಸಾಕೊಂಡವ್ರೆ. ಆ್ಯಕ್ಚುಲಿ ಒಂದು ಒಳ್ಳೆ ಫೀಲಿಂಗ್ ಬರ್ತಾ ಇದೆ ಗುರು ಇಲ್ಲಿ. ಆ್ಯಕ್ಚುಲಿ ಒಳ್ಳೆ ಫೀಲಿಂಗ್ ಬರ್ತಾ ಇದೆ. ಹಲೋ, <laughs> ಫುಲ್ಲು ಕಲ್ಲು ಕಲ್ಲು ಕಲ್ಲು, ಗೋಡೆ ಗೋಡೆ ಗೋಡೆ, ಪ್ರೊಟೆಕ್ಷನ್ ಮಾಡ್ಕೊಂಬಿಟ್ಟವ್ರೆ.
ಪಪ್ಪಾಯಿಂದ ಹಿಡಿದು ಕುಂಬಳಕಾಯಿ ತನಕ ಬೆಳೆದಿದ್ದಾರೆ. ಓ, ಇಲ್ಲಿಂದ ಕಾಣಿಸ್ತಾ ನೋಡಿ ಕಿರಣ್, ಟೆರಸಿಂದ.
ಓ, ಇಲ್ಲಿ ಮನೆಗಳಲ್ವಾ, ಚೆನ್ನಾಗಿದೆ ಆ್ಯಕ್ಚುಲಿ ಮನೆಗಳು.
ಹಾ,
ನೋಡಿ ಹಿಂಗೆ ಕಾಣಿಸ್ತಾ ಇದೆ ಕ್ಲೀನಾಗಿ.
ಇವಾಗ ಇವ್ರು ಕೂಡ ಒಂದೊಂದು ಕಮ್ಯುನಿಟಿ ಕಟ್ಕೊಂಡಿರ್ತಾರೆ. ಅವ್ರ ಅಪ್ಪ ಅಮ್ಮ ತಂಗಿ ಅಣ್ಣ ಎಲ್ಲ ಒಂದೇ ಕಮ್ಯುನಿಟಿಲಿ ಇರ್ತಾರೆ. ಸೊ ಆ ಥರ ಒಂದು ಕಮ್ಯುನಿಟಿ ಇದು. ಒಂದು 7-8 ಮನೆ ಇರುತ್ತೆ, ಒಂದು ಕಾಂಪೌಂಡ್ ಇರುತ್ತೆ. ಹೋಗೋಣ ಈ ಕಾಂಪೌಂಡ್ ಒಳಗಡೆ.
ಎಸ್,
ತಲೆ ಬಗ್ಸ್ಕೊಂಡ್ ಬರ್ಬೇಕಪ್ಪ, ಹುಷಾರು. ಹಲೋ, ನಗೆಯತ್ತ ನಗಾಯ್ದ.
ನಗಾಯ್ತಾ? ಓಹೋ, ಚೆನ್ನಾಗಿದೆ ಗುರು. ನಾವಿವಾಗ ಒಂದು ವಟಾರದಲ್ಲಿದ್ದೀವಿ. ಒಂದು ವಟಾರ ಅಂದರೆ ಒಂದು ಇಡೀ ಕುಟುಂಬ ಒಂದು ವಟಾರದಲ್ಲಿರುತ್ತೆ. ಒಂದು ಕುಟುಂಬ ಅಷ್ಟೇ. ಹೆಂಗಾಗಿರುತ್ತೆ ಗೊತ್ತಾ ಕುಟುಂಬ? ಬನ್ನಿ ತೋರಿಸ್ತೀನಿ ಹಂಗೆ. ಈ ಮೇಲ್ಗಡೆ ಪಾಟೆಲ್ಲ ಏನು ನೋಡ್ತಾ ಇದ್ದೀರಲ್ಲ, ಮನೆಗಳು ಮತ್ತು ಅಡುಗೆ ಮಾಡೋಕ್ಕೆ ಜಾಗ, ಇವೆರಡು ಜಾಗ ಬಂದ್ಬಿಟ್ಟು ಮಲ್ಕೋತಾರೆ, ಇಲ್ಲಿ ಅಡುಗೆ ಮಾಡ್ತಾರಂತೆ.
ಇಲ್ಲಿ ನೋಡ್ತಾ ಇರೋದು ನೀವು ಹಸು ಮತ್ತೆ ಕುರಿನ ಕಟಾಕಕ್ಕೆ, ಇದನ್ನ ಮಾಡ್ಬಿಟ್ಟು ಸ್ಟೋರೇಜ್, ಅಂದ್ರೆ ದವಸ ಧಾನ್ಯನ ಸ್ಟೋರೇಜ್ ಮಾಡ್ಕೊಂಡು ಇಟ್ಕೊಳಕ್ಕೆ,
ಆಮೇಲೆ ಇಲ್ಲಿ ಹಿಂಗೆ ನೋಡಿದ್ರೆ ಇಲ್ಲಿ ನೋಡಿ ಕುರಿ ಮೇಕೆಗಳು ಎಲ್ಲ ಅವೆ. ಆಮೇಲೆ ಇದು ಕೋಳಿಗಳಿಗೆ ಅಂತೆ ಈ ಜಾಗ. ಸೊ ಇಲ್ಲಿ ನೋಡಿ, ಇಲ್ಲಿ ಬಂದ್ಬಿಟ್ಟು ಕುರಿಗಳೆಲ್ಲ ಅವೆ. ಒಂದು ಟಿಪಿಕಲ್ ಒಂದು ಮನೆ ಹಿಂಗೆ ಕಾಂಪೌಂಡ್ ಮಾಡ್ಕೊಂಡು ಹೆಂಗಿರುತ್ತೆ ನೋಡಿ. ಇದು ಮೇಲ್ಗಡೆ ಜಾಗ ಮಲ್ಕೊಳ್ಳೋಕ್ಕೆ, ಇದು ಕೆಳಗಡೆ ಜಾಗ ಬಂದ್ಬಿಟ್ಟು ಇದಕ್ಕೆ ಎಂತಕ್ಕಪ್ಪ
ಹಸು ಮತ್ತೆ ಕುರಿಗಳಿಗೆ ಮತ್ತೆ ಸ್ಟೋರೇಜ್ ಮಾಡ್ಕೊಳಕ್ಕೆ.
ವ್ಯವಸಾಯ ಮಾಡೋಕ್ಕೆ ಹಿಂಗೆ ಮಾಡ್ಕೊಂಡಿರ್ತಾರೆ.
ಸಖತ್ತಾಗಿ ಡಿವೈಡ್ ಮಾಡ್ಕೊಂಡಿದ್ದಾರೆ ಮಾತ್ರ ಕಾಂಪೌಂಡ್ನ.
ಮೇಲ್ಗಡೆ ಅಕ್ಕ ಕಾಫಿ ಮಾಡ್ತಾರೆ ನೋಡಿ ಇಲ್ಲಿ. ನಗಾಯ್ತಾ ನಗಾಯ್ತಾ, ಏ this is coffee, ಕ್ಲೀನಾಗಿ ಮಾಡ್ಕೊಂಡಾರೆ.
ಕಫ
ಇಲ್ಲಿ ಮೇಲ್ಗಡೆ ಜೋಳ ಇದೆ, ಅಡುಗೆ ಮಾಡೋ ಜಾಗ ಆಗಿದ್ದು ನೋಡಿ, ಒಲೆ ಅಡುಗೆ ಮಾಡ್ತಾರೆ. ಆಮೇಲೆ ಇವೆಲ್ಲ ಪ್ರಾಣಿಗಳ್ದು. ಇಲ್ಲೂ ಮೋಸ್ಟ್ಲಿ ಅಜ್ಜಿ ಮಲ್ಕೋತಾರೇನೋ ನನ್ನ ಪ್ರಕಾರ. ಆದರೆ ಏನೇನೋ ಇಟ್ಟವ್ರು ನೋಡಿ ಮೇಲ್ಗಡೆ ಹೆಂಗಿದೆ, ಸಕ್ಕತ್ತಾಗಿದೆ ಗುರು. ಒಂದು ಹಳ್ಳಿ ಗುಡಿಸ್ಲು ಜೀವನ ಹೆಂಗಿರುತ್ತೋ ಹಂಗಿದೆ. ಮೆಣಸಿನ್ಕಾಯಿ ಗಿಣ್ಸಿನ್ಕಾಯಿ ಎಲ್ಲ ಇಟ್ಟವ್ರಪ್ಪ, ಸೂಪರ್.
ಏನ್ ಗೊತ್ತಾ ಹಳ್ಳಿ ಜನ ಕಿರಣ, ಹಳ್ಳಿ ಜನ ಅಂತ ಏಂತ ಕೇಳ್ತಾರೆ ಅಂದ್ರೆ, ಏನ್ ಹೇಳಿದ್ರು ಕೊಡಕ್ ಬರ್ತಾರೆ ಫಸ್ಟು.
ಹಾಂ ಹಾಂ,
ನಂಗೆ ಕೊಡಕ್ ಬಂದ್ರು ಅವರು, thanks ಅಂತ ಹೇಳ್ದೆ. ಇದು ಹಳ್ಳಿ ಜನ ಅಂತ ಹೇಳಿದ್ರೆ.
ಏ ರಾಗಿ ಮುದ್ದೆ ತಿಂತಾವ್ರಾ? The local food ಅಲ್ಲಿ.
Local food ಇವರು ನಮ್ಮ ರಾಗಿ ಮುದ್ದೆ ತರ, ನಮ್ಮ ರಾಗಿ ಮುದ್ದೆ ನಾವ್ ಹೆಂಗ್ ತಿಂತೀವಲ್ಲ, ಅವ್ರು ಕೂಡ ಅಷ್ಟೇ ಸ್ವರ್ಗಮ್ನ ಚೆನ್ನಾಗಿ ಗಟ್ಟಿ ತರ ಮಾಡಿ ಮುದ್ದೆ ತರ ಬಾಲ್ಸ್ ತರ ಮಾಡಿ ತಿಂತಾರೆ ಇವರು. ಆಮೇಲೆ ಏನು ಗಂಜಿ ತರ ಕುಡಿತಾ ಇದಾರೆ. ಇವ್ರದ್ದು ಸ್ಟೇಪಲ್ ಫುಡ್ ಅಪ್ಪ ಇದು.
ಹಾಂ, ಆಮೇಲೆ ಇದು ಬಂದ್ಬಿಟ್ಟು this is local alcohol, local beer. ಇದು ಎಣ್ಣೆ, ಇದು ಮುದ್ದೆ, ಇದು ನೋಡಿ ಇದು ಚಟ್ನಿ, ಅಂದರೆ ಮೆಣಸಿನ್ಕಾಯಿ ಚಟ್ನಿ ಸಖತ್ತಾಗಿ ಕುಡಿತಾವ್ರೆ. ನಾನೈತಾ?
ಬೆಳಗ್ಗೆ ಬೆಳಗ್ಗೆ ಎಣ್ಣೆ ಹೊಡಿತಾವ್ರೆ ಅಕ್ಕ.
ಹಾಂ ಹಾಂ ಹಾಂ. ಆಮೇಲೆ ಇದು ಬಂದ್ಬಿಟ್ಟು ಇದು ಅವ್ರ ಮನೆ. ಇಲ್ಲೂ ಮಲ್ಕೊಳ್ಳೋಕ್ಕೆ ಜಾಗ ನೋಡಿ, ಇಲ್ಲಿ ಮಲ್ಕೋತಾರೆ.
1 2 3 ಜನ ಮಲ್ಕೊಬೋದು ಇಲ್ಲಿ. ಬಟ್ಟೆಗಳೆಲ್ಲ ಇಲ್ಲೇ ಹಾಕೊಂಡವ್ರೆ. ಸೊ 3 ಜನ ಮಲ್ಕೋತಾರೆ ಇಲ್ಲಿ. ಸೊ ಇರೋ ಜೀವನದಲ್ಲೇ ಇರೋ ಒಂಚೂರು ಇದರಲ್ಲೇ ಏನೇನೋ ಒಂದು ಮಾಡ್ಕೊಂಡವ್ರೆ.
8 ಜನ ಇರ್ತಾರಂತೆ ಇಲ್ಲಿ.
8 ಜನ ಈ ಬುಡಕಟ್ಟು ಜನಾಂಗ ಇರೋದಿಲ್ಲಿ.
ಆದರೆ ಇನ್ನೊಂದು ಅಬ್ಸರ್ವ್ ಮಾಡ್ತಿದ್ಯಾ ಕಿರಣ, ಎಷ್ಟು ಕ್ಲೀನಾಗಿದೆ ಗೊತ್ತಾ?
ಹಾಂ
ಒಂದಿಷ್ಟು ಗಲೀಜಿಲ್ಲ, ಸಖತ್ ಕ್ಲೀನಾಗಿದೆ ಇದು ಮಾತ್ರ.
ಹಾಂ,
ಬುಡಕಟ್ಟು ಅಂತ ಹೇಳಕ್ಕೆ ಬರ್ತಾ ಇಲ್ಲ, ಹಳ್ಳಿ ಜನ ಅಂತ ಹೇಳಕ್ ಬರ್ತಾ, ಅಷ್ಟು ಕ್ಲೀನಾಗಿ ಮೈಂಟೈನ್ ಮಾಡಿದ್ದಾರೆ ಅಲ್ವಾ?
ಆ್ಯಕ್ಚುಲಿ ಇಲ್ಲಿ ಕ್ಯಾಂಪ್ ಮಾಡ್ಬೋದಾಗಿತ್ತು ನಾವು. ಹಾಂ, ಚೆನ್ನಾಗಿದೆ ಗುರು. ನೋಡಿ ಎಷ್ಟು ಕ್ಲೀನಾಗಿದೆ.
ಒಂದಿಷ್ಟು ಧೂಳಿಲ್ಲ.
ಇದು ಸರ್ಗಮ್ ಅನ್ಸುತ್ತೆ ಅವ್ರದ್ದು ಮಲ್ಕೊಳ್ಳೋಕ್ಕೆ ಜಾಗ ಇದು.
I'm telling very clean.
Super ಆಗಿದೆ ಗುರು. ಹಾಗೆ ಹಿಂಗೆ ಹಿಂದೆ ಹೋದರೆ
ಹಾಂ,
ಇಲ್ಲಿ ನೋಡಿ ಫುಲ್ ಕಾಂಪೌಂಡ್ ಹಾಕ್ಕೊಂಬಿಟ್ಟವ್ರೆ ಒಂದು ಮನೆಯವ್ರು ಫುಲ್ಲು. ಸೂಪರ್ ಆಗಿದೆ ಗುರು ಮನೆ ಮಾತ್ರ.
ಕಾಫಿನೂ ಇವರೇ ಬೆಳೀತಾರೆ, ಕಾಫಿ ಲೀವ್ಸ್ ಕೂಡ ಡ್ರೈ ಮಾಡ್ತಾ ಇದಾರೆ.
ಹಾಂ, ಓ ಅಲ್ಲಿ
So the Konso people, they are using the leaves of coffee instead of beans. They collect.
okay. Actually ಹಂಗೆ ಒಳಗಡೆ ತೊಗೊಂಡು ಹೋಗ್ತೀನಿ ನೋಡಿ. ಇದು ಶುದ್ಧ ಇದೆಯಾ? ಅರೆ ಅದು ಶುದ್ಧ ಇಲ್ಲ, ಬನ್ನಿ ಹಂಗೆ ಒಳಗಡೆ ಹೋಗಿ ತೋರಿಸ್ತೀನಿ. ಹಿಂಗೆ ಹೋಗ್ತೀನಾ ನೋಡಿ, ಹೈಟ್ ನೋಡಿ ಇಷ್ಟಿದೆ. ಅದು ಮೇಲ್ಗಡೆ ಒಂಥರ ಡಿಸೈನ್ ಥರ ಮಾಡ್ಕೊಂಡವ್ರೆ, ಅಷ್ಟುದ್ದ ಇದೆ ನೋಡಿ. ಚೆನ್ನಾಗಿದೆ ಗುರು, ಒಂಥರ ಸೂಪರಾಗಿದೆ ಹಳ್ಳಿ ಮಾತ್ರ. ಎಷ್ಟು ಕ್ಲೀನಾಗಿದೆ. ನೀವು ಕೂಡ ಇಲ್ಲಿ ಕ್ಯಾಂಪ್ ಮಾಡ್ಕೊಂಡಿರ್ಬೋದಾಗಿತ್ತಲ್ಲ ಒಂದಿನ.
We could have camped here. We could have stayed with them.
This was so nice. ನೋಡಿ ಇದು ಮನೆಗಳು 2 ಸ್ಟೋರೇಜ್ ಮಾಡೋಕ್ಕೆ ಜಾಗ, ಸೂಪರ್ ಆಗಿದೆ.
ಆಮೇಲೆ ಇನ್ನೊಂದಂತೆ ಅಬ್ಸರ್ವ್ ಮಾಡ್ತಿದ್ಯಾ, ಅವ್ರು ಅಗ್ರಿಕಲ್ಚರ್ ಅಗ್ರಿಕಲ್ಚರ್ ಅಂತ ಹೇಳ್ತಾ ಇದೀವಿ, ಅವ್ರು ಬೆಳೆಯೋದ್ ಬಿಟ್ಟು ಈ ಮನೆ ಕಾಂಪೌಂಡ್ ಒಳಗಡೆ ಕೂಡ ಗಿಡಗಳನ್ನ ಹಾಕೊಂಡಿದ್ದಾರೆ. ಪಪ್ಪಾಯ ಗಿಡ ಆಗಿರ್ಬೋದು, ಆಮೇಲೆ ಬೇರೆ ಏನೇನೋ ಗಿಡ ಹಾಕೊಂಡಿದಾರಪ್ಪ.
ಕಾಫಿ ಬೀಜ
ಹಾ, ಕಾಫಿ ಬೀಜ ಕೂಡ ಹಾಕಿದ್ದಾರೆ.
ಅಷ್ಟು ಕ್ಲೀನಾಗಿರೋ ಬುಡಕಟ್ಟು ಜನಾಂಗ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು ಪ್ರಾಪರ್ ನಾವು ಇರ್ಬೋದು ಇಲ್ಲಿ ತಿಂಗ್ಳಾನ್ಗಟ್ಲೆ, ಅಷ್ಟು ಕ್ಲೀನಾಗಿ ವ್ಯವಸಾಯ ಮಾಡಿಕೊಂಡು ಚೆನ್ನಾಗಿದ್ದಾರೆ. ಅಷ್ಟಿಲ್ದಲೇ ಸುಮ್ಮನೆ ಹೇಳ್ತಾರ ರೈತರು, ನಮ್ಮ ರೈತರು ಫುಲ್ ಕ್ಲೀನಪ್ಪ ಅಂತ. ರೈತರು ಯಾರ್ಯಾರು ವ್ಯವಸಾಯ ಮಾಡ್ತಾರೋ ಅವ್ರು ಯಾವಾಗಲೂ ಕ್ಲೀನೇ, ಅವ್ರ ಮನೇನ ಅವ್ರ ಅಕ್ಕಪಕ್ಕ ಪರಿಸರನ ಕ್ಲೀನಾಗಿ ಇಟ್ಕೊಂಡಿರ್ತಾರೆ ರೈತರು.
ಒಂದು ಸೊಳ್ಳೆ ಇಲ್ಲ ಇಲ್ಲಿ, ಒಂದು ಸೊಳ್ಳೆ ಇಲ್ಲ.
ಹಾಂ ಅಲ್ವಾ? ನಗಾತಾ ನಗಾಯಿತಾ?
ನಗಾಯ್ತಾ ನಗಾಯ್ತಾ.
ಓ ಇನ್ನೂ ಮೇಲ್ಗಡೆ ಕರ್ಕೊಂಡು ಹೋಗ್ತಾರೆ ಗುರು. ಯಾಕಂದರೆ ಇವ್ರು ಇರೋದು ಬೆಟ್ಟ ಗುಡ್ಡ ಮೇಲಲ್ವಾ, ಅದಕ್ಕೆ ಫುಲ್ ಹತ್ಕೊಂಡೇ ಹೋಗ್ತಾ ಇದೀವಿ.
ಇದು ಮೂರನೇ ವಾಲ್ ಅನ್ಸುತ್ತೆ,
ಹಾಂ, ನಗಾಯ್ತಾ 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 ನಗಾಯ್ತಾ.
ಫಸ್ಟ್ ವಾಲ್.
800 ವರ್ಷದ ಹಿಂದೆ ಈ ಗೋಡೆ ಕಟ್ಟಿದ್ರಂತೆ ಇವರು. ಊಹಿಸ್ಕೊಳ್ಳಿ ಇವರು ಎಷ್ಟು ವ್ಯವಸಾಯ ಮಾಡ್ತಿದ್ರು ಮತ್ತು ಎಷ್ಟು ಎದುರ್ಕೊಂಡಿದ್ರು ಇಲ್ಲಿ ಬೇರೆ ಬುಡಕಟ್ಟು ಜನಾಂಗಕ್ಕೆ ಅಂತ. ಇವ್ರ ಮೇನ್ ಹೆದರಿಕೆ ಏನು ಗೊತ್ತಾ? ಅಕ್ಕಪಕ್ಕ ಬುಡಕಟ್ಟು ಜನಾಂಗದವರೆಲ್ಲ ಏನು ಬೆಳೀತಿರ್ಲಿಲ್ಲ, ಬರೀ ಕುರಿ ದನ ಬೇಯಿಸ್ಕೊಂಡಿದ್ರು. ಇವ್ರು ಸಕ್ಕತ್ತಾಗಿ ಬೆಳೀತಿದ್ರು. ಬಂದ್ಬಿಟ್ಟು ಇವ್ರದ್ದು ದವಸ ಧಾನ್ಯ ಎಲ್ಲ ದೋಚ್ಕೊಂಡು ಹೋಗ್ಬಿಡ್ತಿದ್ರಂತೆ. ಈ ಕೊಂಚ ಬುಡಕಟ್ಟು ಜನಾಂಗದಲ್ಲಿ ಅವ್ರ ಗಂಡಸ್ತನ ಪ್ರೂವ್ ಮಾಡಬೇಕು. ಚಿಕ್ಕ ಹುಡುಗರು ಅಂದರೆ ಏನು ಗೊತ್ತಾ, ಅವ್ರ ವಯಸ್ಸಿಗೆ ಬಂದಾದ್ಮೇಲೆ ಈ ಕಲ್ಲನ್ನ ಎತ್ಬಿಟ್ಟು ಅವ್ರ ತಲೆ ಮೇಲಿಂದ ಮೇಲ್ಗಡೆ ಹಾಕ್ಬೇಕಂತೆ ಗುರು. ಚಿಕ್ಕ ಹುಡುಗರು ನೋಡೋಣ ಎಷ್ಟು ಕೆಜಿ ಇದೆಯೋ ಗೊತ್ತಿಲ್ಲ, ಬಟ್ ಟ್ರೈ ಮಾಡ್ತೀನಿ.
ಓಹೋ, ಆಗಲ್ಲ ಗುರು, ಈ ಕಲ್ಲೆತ್ತ ತುಂಬ ಕಷ್ಟ. You try, come.
I can.
Then only you can get married, Sisi. Or else you can't get married.
Yeah, you want to get married? Come, try, try, try.
No, no.
Come on, come on, Sisi, you can do it.
ಪ್ರೋತ್ಸಾಹ ಕೊಡ್ತಾ ಇದೀನಿ. Let's do. ಹಾಂ, try, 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 try.
<laughs>
ಏ, come, try.
I can't.
You can't marry. Try, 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 try.
ಏ ಬೇಡ ಗುರು, ಆಮೇಲೆ ನಮ್ಗೆ ಗೈಡ್ ಬೇಕಾ ಆಮೇಲೆ ಅವರು.
I can't.
Will you try?
Okay,
Yeah, I already married.
Come, come.
You already married?
come on once, but I want to try it.
You can show us.
Oh, ಏನು ಗೊತ್ತಾ, ಮದುವೆ ಆದವ್ರು ಮಾಡಂಗಿಲ್ವಂತೆ.
You should not touch it. ಹಾ,
ಯಾರು ಮದುವೆ ಆಗಿದ್ದಾರೆ ಆಗಿಲ್ಲ ಅವ್ರು ಮಾತ್ರ ಮಾಡ್ಬೇಕಂತೆ. ನನ್ನ ಮದುವೆ ಆಗಿದೆಯಪ್ಪ, ನಾನು ಮಾಡಲ್ಲ. He said who is married he shouldn't touch it, who is not married they should do it. Come on, do it.
So I married. I married.
Try it, try, try, try it.
I married. I married. I can't. I can't.
ನಾನು ಯಾವುದೋ ಒಂದು ನಮ್ಮ ಶಿವಣ್ಣ ಮತ್ತು ಸುಧಾರಾಣಿ ಅವ್ರು ಮಾಡಿರೋ ಫಿಲಮ್ ಯಾವುದು, ಗೌರಮ್ಮ ನಿನ್ನ ಗಂಡ ಯಾರಮ್ಮ, ಆ ಫಿಲಮ್ ಹೆಸರು ನನ್ನ ಜ್ಞಾಪನ ಬರ್ತಲ್ಲ. ಆ ಫಿಲಮಲ್ಲಿ ಈ ಥರ ಒಂದು ಹಳ್ಳಿಯಲ್ಲಿ ಶಿವರಾಜ್ ಕುಮಾರ್ ಅವ್ರು ಮಾಡಿದ್ದಾರೆ. ಯಾವ ಫಿಲಮ್ ಅಂತ ಗೊತ್ತಿಲ್ಲ, ನಿಮ್ಮ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ನನಗೆ ಫಿಲಮ್ ಹೆಸರು ಮರ್ತೋಗಿದೆ, ಆದರೆ ಫಿಲಮ್ ನೋಡಿದ್ದೀನಿ ನಾನು. ಸುಧಾರಾಣಿ ಅವರು ಮತ್ತು ಶಿವಣ್ಣ. ಆಶಾ try ಮಾಡ್ತಾಳಂತೆ ಎತ್ತಿ.
Simply just trying.
ಚಿನ್ನು, ಸೊಂಟ ಗಿಂಟ ಮುರ್ಕೊಂಡಿಯಾ?
ಎತ್ತಕ್ಕೆ ಆಗಲ್ಲ,
ಸಖತ್ ಕಷ್ಟ ಗುರು,
ಅಲ್ಲಾಡ್ಸಕ್ಕೆ ಆಗಲ್ಲ, ಸೀರಿಯಸ್ಲಿ ಅಲ್ಲಾಡ್ಸಕ್ಕೆ ಆಗಲ್ಲ,
ಆಗಲ್ಲ ಬಿಡ್ಚಿನು, ನಾನು ಟ್ರೈ ಮಾಡ್ತೀನಿ ಕಣ.
ಸೀನೇ ಇಲ್ಲ. ಸೊಂಟ.
It's difficult.
It's difficult.
It doesn't look like 50 kg, 50 kg ಅಂತ ಇದು ಇನ್ನೂ ಜಾಸ್ತಿ ಇದೆ. It's not so easy. Thank you.
Thank you.
ಇವ್ನು ಮಾಡ್ತಾರಂತೆ ಚಿನ್ನು.
Oh
ಹಾಂ,
Yeah, it's heavy, but to throw for me, I already married, so
yes,
okay,
just
you can lift it.
yeah,
no, I just
Okay, yeah.
you just lift it.
Oh
Oh oh, ಆ
this and
oh,
ಥರ ಹಿಂಗೆ ಎತ್ಬಿಟ್ಟು ಹಿಂಗೆ ಹಿಂದೆ ಹಾಕ್ಬೇಕಂತೆ.
apps ಅವ್ರಿಗೆ ಹಂಗೆ ಬಿಲ್ಟಿನ್ ಆಗಿರುತ್ತೆ ಕಿರಣ.
needs practice.
Yeah, okay.
Yeah, you can do like. ಓ, ಇದೇನು ಗೊತ್ತಾ, ಪ್ರಾಕ್ಟೀಸ್ ಬೇಕಂತೆ, ಸುಮ್ಮನೆ ಹತ್ರ ಮಾಡೋಕ್ಕಾಗಲ್ಲ. ಇವ್ರು ಮದುವೆ ಆಗಬೇಕು ಹುಡುಗರು, ಪ್ರಾಕ್ಟೀಸ್ ಮಾಡಿ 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 ಎಲ್ಲ ಸ್ಟ್ರೆಂತ್ ಬರ್ಸ್ಕೊಂಡಿರ್ತಾರೆ. ನೋಡಿ, ನಂದು ಸ್ಟ್ರೆಂತ್ ಇದೆ. ಬನ್ನಿ ಹೋಗೋಣ.
ಇನ್ನೊಂದೇನಪ್ಪ ಅಂದ್ರೆ ಈ ಬುಡಕಟ್ಟು ಜನಾಂಗದ ವಿಶೇಷತೆ ಅಂದ್ರೆ, ಅವಾಗಿಂದ ಹೇಳ್ಕೊಂಬಂದ್ವಿ ಇವ್ರು ಅಗ್ರಿಕಲ್ಚರ್ ಅಂದ್ರೆ ವ್ಯವಸಾಯ ಮಾಡ್ತಾರಂತ. ಆದ್ರೆ ವ್ಯವಸಾಯ ಹೇಗ್ ಮಾಡ್ತಾರೆ ಅನ್ನೋದೇ ಬುದ್ಧಿವಂತಿಕೆ ಇವ್ರದ್ದು. ಇವರೆಲ್ಲ ಇರೋದೇನು ಬೆಟ್ಟ ಗುಡ್ಡ ಅಲ್ವಾ? ಸೊ ದೂರದಲ್ಲಿ ನೋಡ್ತಿದ್ರೆ ಬೆಟ್ಟ ಗುಡ್ಡ, ಆ ಬೆಟ್ಟ ಗುಡ್ಡನ ಹೆಂಗ್ ಉಪಯೋಗಿಸ್ಕೊಂಡಿದಾರೆ ಅಂತಂದ್ರೆ, ಒಂದು ಬೆಟ್ಟದಲ್ಲಿ 7ರಿಂದ 8 ತರ ದವಸ ಧಾನ್ಯನ ಬೆಳಿತಾರೆ. ಸೋಯಾಬೀನ್ಸ್ ಆಗಿರ್ಬೋದು, ಪಪ್ಪಾಯ ಆಗಿರ್ಬೋದು, ಇವ್ರದ್ದು ಇದು ಲೋಕಲ್ ಏನ್ ಕಿರಣ ಅದು, ಇವ್ರದ್ದು ಸೊರ್ಗಮ್ ಆಗಿರ್ಬೋದು, ಎಲ್ಲಾನು ನಡ್ಕೊಂಡ್ ಬರ್ತಾರೆ.
ಸ್ವರ್ಗಮ್ ಸ್ವರ್ಗಮ್.
ಸೊ ಮೇಲ್ಗಡೆಯಿಂದ ಎಲ್ಲಿ ನೀರು ಪಾಸ್ ಆಗುತ್ತಲ್ಲ ಅದು ಕೆಳಗಡೆ ತನಕ ಮುಟ್ಟುತ್ತೆ, ಎಲ್ಲದಕ್ಕೂ ನೀರು ಸಿಗುತ್ತೆ. ಸೊ ಇದು ಇವ್ರ ವಿಶೇಷತೆ. ಏನಕ್ಕೆ ನೀರು ಕಮ್ಮಿ ಇರುತ್ತೆ, ಅದರಿಂದ ಇರೋದನ್ನ ಉಪಯೋಗಿಸ್ಕೋಬೇಕು ಅಂತ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಅವ್ರಿಗೆ ಅವಾರ್ಡ್ ಕೂಡ ಕೊಟ್ಟಿದ್ದಾರೆ ಇದಕ್ಕೆ.
ಆಮೇಲೆ ಇವರು ಸಾಯಿಲ್ ಎರೋಷನ್ನ ಕಾಪಾಡ್ತಾರಂತೆ. ಸಾಯಿಲ್ ಎರೋಷನ್ ಅಂದ್ರೆ ಹೆಂಗೆ ಗೊತ್ತಾ, ಮಳೆ ಬೀಳುತ್ತಲ್ಲ, ಅದನ್ನು ಸಾಯಿಲ್ ಎರೋಷನ್ ಆಗ್ದಿರಂಗೆ ಆ ಮಳೆ ನೀರು ಅಲ್ಲೇ ಇರಂಗೆ ಮಾಡ್ತಾರಂತೆ. ಅದು ಒಂದು ಬುದ್ಧಿವಂತಿಕೆ ಗುರು. ಯಾಕಂದರೆ ಬೆಟ್ಟದ ಮೇಲಿಂದ ಜೋರಾಗಿ ಫ್ಲಡ್ಸ್ ಎಲ್ಲ ಬಂದು ನೀರು ಬಿದ್ದಿ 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 ಏನಪ್ಪ ಇದು ಮಣ್ಣೆಲ್ಲ ಹರ್ಕೊಂಡು ಹೋಗ್ಬಿಡುತ್ತಲ್ಲ, ಆ ಥರ ಮಾಡೋಕೆ ಬಿಡಲ್ಲ ಇವರು. ಫ್ಲ್ಯಾಟಾಗಿ ಮಾಡಿ ಲ್ಯಾಂಡ್ನ ಒಂದರಿಂದ ಒಂದರಿಂದ ಸ್ಟೆಪ್ಸ್ ಥರ ಮಾಡಿ ಸಾಯಿಲ್ ಎರೋಷನ್ನು ಮಾಡ್ದಿರಂಗೆ ಮಾಡ್ತಾರೆ. ಸೋಯಾಬೀನ್ಸು, ಸೊರ್ಗಮ್ಮು, ಟೊಮೊಟೊ ಮತ್ತು ಹೋಟೆಲ್ ಸನ್ಫ್ಲವರು, ಮೇಯ್ಸು, ಗೋಧಿ, ಜೋಳ ಏನೇನು ಸಿಗುತ್ತೋ ಎಲ್ಲ ಬೆಳೆದು ಬಿಸಾಕ್ತಾರೆ.
ಮಸುಂಬ
ಅದಕ್ಕೆ ಇವರು ಇಡೀ ಪ್ರಪಂಚದಲ್ಲಿ ಇಡೀ ಬುಡಕಟ್ಟು ಜನಾಂಗದಲ್ಲೇ ಅತಿ ಬುದ್ಧಿವಂತ ಬುಡಕಟ್ಟು ಜನಾಂಗ ಮತ್ತು ವ್ಯವಸಾಯದಲ್ಲಿ ಎತ್ತಿದ ಕೈ ಇವರು.
ಪ್ರಪಂಚದಲ್ಲೇ.
ನಾವು ಬುಡಕಟ್ಟು ಜನಾಂಗ ಬುಡಕಟ್ಟು ಜನಾಂಗ ಏನೇನೋ ಅನ್ಕೋದಿರ್ತೀವಿ, ಇಡೀ ಬುಡಕಟ್ಟು ಜನಾಂಗಕ್ಕೆ ಇವರೊಂದು ತೋರಿಸ್ಕೊಡ್ತಾವ್ರೆ ಹೆಂಗಿರಬೇಕು ಅಂತ. ನಾನು ತೋರಿಸಿದ್ನಲ್ಲ ನೋಡಿ, ಎಲ್ಲ ಮನೆಗಳು ಹಿಂಗೆ ಇರ್ತವೆ ನೋಡಿ. ಇದೊಂದು ಮನೆ, ಇಲ್ಲಿ ಮೇಲ್ಗಡೆ ಅಪ್ಪರ್ ಪಾರ್ಟು ಲೋವರ್ ಪಾರ್ಟು ಅನ್ನಲ್ಲ ನೋಡಿ, ಇದು ಬಂದ್ಬಿಟ್ಟು ಕೆಳಗಡೆ, ಅದು ಬಂದ್ಬಿಟ್ಟು ಮೇಲ್ಗಡೆ. ಅಲ್ಲಿ ಮಲ್ಕೋತಾರೆ, ಇಲ್ಲಿ ಹಸು ಕುರಿ ಎಲ್ಲ ಸಾಕತ್ತಾರೆ. ಒಂದು ಕೊಂಚ ಬುಡಕಟ್ಟು ಜನಾಂಗ ನೋಡಿದ್ವಲ್ಲ, ನೋಡಲ್ಲ ಒಂದು ಅತಿ ಬುದ್ಧಿವಂತ ಬುಡಕಟ್ಟು ಜನಾಂಗ ಹೇಗಿರ್ತಾರೆ ಅಂತ. ಸೊ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Until then take care, tata, bye bye, bye bye.
I'm so in love with you. You got me down again.